Shakthi Astra News ಸ್ವಾಗತ. ನಾನು ಭುವನೇಶ್ವರಿ.
ಸ್ಥಳದ ನೆತ್ತರು. ಅಂದಿನ ಸೆಳೆಸೀರಿಯ ಸಮಯದಲ್ಲಿ ಸೊಕ್ಕಿನಿಂದ ಮೆರೆದ ಆ ದುಶ್ಯಾಸನನ ಎದೆಯೆರೆದುತ್ತ ಹೇಗಿದೆ ಹೇಳು. <laughs> ಈಗೋ ಈಗೋ ಇದೇ ನಿನಗೆ ಬಾಚಣಿಕೆ. <laughs> ಹೇಗಿದೆ ಹೇಳು ದುಶ್ಯಾಸನನ ಹಲ್ಲುಗಳ ಅಡಿಗೆ. ಆದರೆ ದೇವಿ, ಇನ್ನೊಂದು ಇನ್ನೊಂದು ಕೌರವನೆಂಬ ಕಾಡಾನೆ ಉಳಿದಿದೆ. ಓ ಕುಮಾರಿ, ಬಿಡು ಕೈಯ. ಹಸಿದ ಹೆಬ್ಬುಲಿಯಂತೆ ಹಾರಿ ಎಸುಕಿ ಆ ಪಿಸುರೊಡೆಯನಾದ ದುರ್ಯೋಧನನ ಎದೆಯ ರೌತದಿ ನಿಮ್ಮುಡಿಯ ತೊಳೆಯುವೆ. ತಡೆಯಬೇಡ, ತಡೆಯಬೇಡ ತಾಮ್ರಾಕ್ಷಿ. ದಯವಿಟ್ಟು ಶಾಂತರಾಗಿ. ಏನು, ಈ ರೌದ್ರ ಭೀಮನು ಶಾಂತನಾಗಬೇಕೆ? ಆದರೆ ಇನ್ನೆಷ್ಟು ಗಳಿಗೆ ಅವಕಾಶ? ಧರ್ಮರಾಜನ ಆಜ್ಞೆ ಆಗುವವರೆಗೂ ಆವರಿಗೂ ಶಾಂತನಾಗಿರಬೇಕೆ? ಆಗಲಿ ದೇವಿ, ಅಂದಿನ ಶರಶೀರಿಯ ಸಮಯದಲ್ಲಿ ನಾನು ಮತ್ತು ನೀನು ಮಾಡಿದ ಪ್ರತಿಜ್ಞೆ ಇಂದಿಗೆ ನೆರವೇರಿತು. ದುಶ್ಯಾಸನನನ್ನು ಕೊಂದು ನನ್ನ ಸಂಕಲ್ಪವನ್ನು ನೆರವೇರಿಸಿದೆ. ಬರುವೆ ದೇವಿ, ನಿನ್ನ ಆಜ್ಞೆ ಆಗುವವರೆಗೂ ಶಾಂತನಾಗಿರುವೆ. ದಯವಿಟ್ಟು ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಅವರು ಆಸೀನರಾಗಿರ್ಬೇಕು. ಯಾಕಂದ್ರೆ ಬಹಳ ಜನ ಕಲಾವಿದರು ಬಂದಾರೆ, ಅವ್ರು ಹಾಡಾಡಬೇಕು ಅಂತ ಹೇಳಿ ಇಚ್ಛಾ ಪಡ್ತಾರೆ. ತಾವು ಮಧ್ಯದಲ್ಲಿ ಹೋದ್ರೆ ಈ ಸಭೆ ಚೆನ್ನಾಗಿ ನಾ- ಆಗೋದಿಲ್ಲ. ಅದಕ್ಕಾಗಿ ತಾವು ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಇರಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ.
ತಮ್ಮ ನಾಟಕ ಎಲ್ಲ ಮಾಡ್ರಿ, ಏನು ಅನಿಸ್ತಾ ಇದೆ ಕಾರ್ಯಕ್ರಮ ಭಾಗವಹಿಸಿ?
ನನ್ನ ಹೆಸರು ಎಚ್ ಡಿ ಪೂಜಾರ್ ಅಂಥೇಳಿ, ಗದಗ ಜಿಲ್ಲಾ ಮುಂಡ್ರಿಗಿ ಇಲ್ಲಿ ನಾನು ಇರ್ತಾ ಇದ್ದೇನೆ. ಇವತ್ತು ಇಲ್ಲಿ ಆ, ನಮ್ಮ ಎಮ್ ಎಸ್ ಮಂಜುಳವರ ಹುಟ್ಟುಹಬ್ಬದ ನಿಮಿತ್ತ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂಥೇಳಿ ಅವರ ಆಮಂತ್ರಣದ ಮೇರೆಗೆ ಬೆಂಗಳೂರಿಗೆ ಬಂದಿದ್ದೆ. ಇಲ್ಲಿ ನಾನು ಕಂದಗಲ್ ಹನುಮಂತರಾಯರ ನಾಟಕ, ಕರ್ನಾಟಕದ ಶೇಕ್ಸ್ಪಿಯರ್ ಅಂಥೇಳಿ ಅವ್ರಿಗೆ ಬಿರುದು. ಅವರು ರಕ್ತರಾತ್ರಿ ನಾಟಕವನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳು ಪ್ರತಿಯೊಂದು ಗ್ರಾಮ, ತಾಲೂಕು, ಜಿಲ್ಲೆಗಳಲ್ಲಿ ಅವರ ನಾಟಕವನ್ನು ಅಭಿನಯಿಸ್ತಾರೆ. ನಾನು ಕೂಡ ಇಲ್ಲಿ ಬೆಂಗಳೂರು ರವೀಂದ್ರನಾಥ್ ಕಲಾಕ್ಷೇತ್ರದಲ್ಲಿ ನಾವು ಸುಮಾರು ಹತ್ತು ವರ್ಷಗಳ ಹಿಂದೆ ನಾವು ರಕ್ತರಾತ್ರಿ ನಾಟಕವನ್ನು ಅಭಿನಯಿಸಿದ್ವಿ. ಹಾಗೆಯೇ ಮೈಸೂರು ದಸರಾದಲ್ಲಿ ಕೂಡ ಅಭಿನಯಿಸಿದ್ವಿ. ಇವತ್ತು ನಮ್ಮ ಅಭಿಮಾನಿಗಳು ಆ ರಕ್ತರಾತ್ರಿಯ ಒಂದು ದುಶ್ಯಾಸನನ್ನು ಕೊಂದು ದ್ರೌಪದಿಗೆ ಮುಡಿಗೆ ಆ ರಕ್ತವನ್ನು ತೈಲವಾಗಿ ಲೇಪಿಸುವಂಥ ಸನ್ನಿವೇಶವನ್ನು ನಾನು ಈ ದಿವಸ ಹೇಳಿದೆ. ಅದು ಭಾಳ ಜನರಿಗೆ ತುಂಬ ಹಿಡಿಸ್ತು. ಅದರ ಡೈಲಾಗ್ ಭಾಳ ಮೆಚ್ಚುಗೆ ಆಯಿತು ಅಂಥೇಳಿ ಎಲ್ಲ ಪ್ರೇಕ್ಷಕರು ಅಭಿಮಾನದಿಂದ ಹರ್ಷಿಸ್ ಹರ್ಷಿಸಿದರು. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಬಹಳ ಸಂತೋಷ ತಂದಿದೆ. ಯಾಕಂದರೆ ಒಂದು ಅಂಧ ಮಕ್ಕಳಿಗೆ ಸಹಾಯ ಸಹಕಾರವನ್ನು ಮಾಡುವಂಥ ಹಿತದೃಷ್ಟಿಯಿಂದ ಈ ಒಂದು ಚಾರಿಟೇಬಲ್ ಟ್ರಸ್ಟು ಕೆಲಸ ಮಾಡ್ತಾ ಇದೆ. ಹಾಗೆಯೇ ಬಹುಮುಖ ಪ್ರತಿಭೆ ಉಳ್ಳಂಥ ಎಮ್ ಎಸ್ ಮಂಜುಳಾರವರು, ಅವರು ಕಿರುತೆರೆಯಲ್ಲಿ ಕಲಾವಿದೆಯಾಗಿ, ಚಲನಚಿತ್ರದಲ್ಲಿ ಮತ್ತು ರಂಗಭೂಮಿಯ ಕಲಾವಿದೆಯಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥವರು. ಹಾಗೆ ನಾಟಿಬಾರ್ ಪಾರಂಪರಿಕ ವೈದ್ಯ ಪರಿಷತ್ತಿನಲ್ಲಿ ಬೆಂಗಳೂರಿನಲ್ಲಿ ಅವರು ಸಂಘಟನಾ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ನಾನು ಕೂಡ ಕರ್ನಾಟಕ ರಾಜ್ಯ ಪಾರಂಪರಿಕ ವೈದ್ಯ ಪರಿಷತ್ತಿನ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ವ್ಯಕ್ತಿ. ಅವರಿಗೆ ತರಬೇತಿಯನ್ನು ನೀಡಿ ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಅವರಿಗೆ ಜ್ಞಾನೋದಯ ಆಗುವ ರೀತಿಯಲ್ಲಿ ನಾನು ತರಬೇತಿಯನ್ನು ನೀಡಿದ್ದೇನೆ. ಅವರ ಅಭಿಪ್ರಾಯದ ಮೇರೆಗೆ, ಅವರ ಆಮಂತ್ರಣದ ಮೇರೆಗೆ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೆ. ಭಾಳಷ್ಟು ಮನಸ್ಸಿಗೆ ಸಂತೋಷವನ್ನು ಈ ಕಾರ್ಯಕ್ರಮ ತಂತು ಅಂಥೇಳಿ ಹೆಮ್ಮೆಯಿಂದ ಹೇಳಬಲ್ಲೆ.